ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ ಇನ್ನ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತ ವಿಡಿಯೋ ಅಂತ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡಕ ಆ ಎಲ್ಲ ವಿಡಿಯೋ ನೋಡಬಹುದು. ಹಾಗೇನೆ ಈ ಒಂದು ವಿಡಿಯೋದಲ್ಲಿ ಪೌರನೀತಿಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಾಯ ಹದಿನೇಳು ಪ್ರಜಾಪ್ರಭುತ್ವ, ಓಕೆನಾ? ಪ್ರಜಾಪ್ರಭುತ್ವದ ಅಭ್ಯಾಸದ ಎಲ್ಲ ವಿಡಿಯೋಗಳು ನೋಡ್ತಾ ಹೋಗೋಣ. ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಮಾಹಿತಿ ನಾನು ತಿಳಿಸ್ತಾ ಹೋಗ್ತೇನೆ, ಯಾವ ರೀತಿ ನೋಟ್ಸ್ ಬರೋಕೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ಮಾಹಿತಿ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ರವನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದೆ, ಓಕೆನಾ? ಬಿಟ್ಟ ಸ್ಥಳ ಯಾವ ರೀತಿ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ, ನೋಟ್ಸ್ ಯಾವ ರೀತಿ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಪೌರನೀತಿ ಅಧ್ಯಾಯ ಹದಿನೇಳು ಅಂತ ಚಿಕ್ಕನ ಅಕ್ಷರ ಬರ್ರಿ, ಪ್ರಜಾಪ್ರಭುತ್ವ ಪಾಠ ಶೀರ್ಷಿಕೆ ದಪ್ಪನ ಅಕ್ಷರ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಯಾವತ್ತು ಬರೀತಾ ಇರ್ತೀರಾ ಈ ಒಂದು ಅಧ್ಯಯನವನ್ನ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ ರೈಟ್. ಆ ಅಂತರಲ್ಲಿ ಅಭ್ಯಾಸಗಳು ಅಂತ ಬರ್ದು ಮೊದಲನೇ ರವನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆಯಾ. ಬರ್ದ ನಂತರ ಮೊದಲೊಂದು ಬಿಟ್ಟ ಸ್ಥಳ ನೋಡಿ, ಎಲ್ಲಾ ಅಧಿಕಾರ ಒಬ್ಬರ ಬಳಿ ಇದ್ದರೆ ಅದು ಏನಂತ ಕರಿತೀವಿ ನಾವು? ಒಬ್ಬರ ಬಳಿ ಇದ್ರಿಗಿನ ಅದೆಂತ ಪ್ರಭುತ್ವ ಅಂದ್ರೆ ರಾಜಪ್ರಭುತ್ವ, ಓಕೆನಾ? ಅದಾದ ನಂತರ ಎರಡನೇ ನೋಡಿ, ಮತದಾನ ಮಾಡಲು ಡ್ಯಾಶ್ ವರ್ಷ ವಯಸ್ಸಾಗಿರ್ಬೇಕು. ಎಷ್ಟು ವರ್ಷ ವಯಸ್ಸಾಗಿರ್ಬೇಕು ಅಂದ್ರೆ ಹದಿನೆಂಟು ವರ್ಷ ಇದ್ರೆ ಮಾತ್ರ ಮತ ಹಾಕ್ಲಿಕ್ಕೆ ಬರ್ತದೆ, ಓಟ್ ಹಾಕ್ಲಿಕ್ಕೆ ಬರ್ತದೆ, ಓಟಿನ ಹಕ್ಕು ಬರ್ತದೆ ಮತ್ತೆ. ಓಕೆ. ಆ ನಂತರ ಮೂರನೇ ನೋಡಿ, ಮತ ಚಲಾಯಿಸುವ ಸ್ಥಳವನ್ನು ಡ್ಯಾಶ್ ಎನ್ನುವರು. ಮತ ನಿಮ್ಮ ತಂದೆ ತಾಯಿ ಅಣ್ಣೂರು ದೊಡ್ಡಪ್ಪನವರು ಹಾಕಕ್ ಹೋಗ್ತಿರ್ತಾರೆ ಓಟ್ ಹಾಕ್ಲಿಕ್ಕೆ. ಆ ಒಂದು ಸ್ಥಳನ ಏನಂತ ಕರಿತೀವಿ ಅಂತ ಕೇಳಿದ್ರೆ ಆ ಒಂದು ಸ್ಥಳನ ಏನಂತ ಕರಿತೀವಿ? ಮತಗಟ್ಟೆ ಅಂತ ಕರಿತೀವಿ. ಏನಂತ ಕರಿತೀವಿ? ಮತಗಟ್ಟೆ. ಓಕೆನಾ? ನಾವು ಅಭ್ಯಾಸದಲ್ಲಿ ಬಿಟ್ಟ ಸ್ಥಳ ನೋಡಿದ್ವಿ. ಈಗೇನ್ ನೋಡ್ತಾ ಇದೀವಿ ಅಂದ್ರೆ ಎರಡನೇ ರವಣಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತ. ಇವೆಲ್ಲ ನೋಡ್ತಾನೆ, ಯಾವ ರೀತಿ ನೋಡ್ಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರವಣಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತ ಬರ್ದು ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಪ್ರಜಾಪ್ರಭುತ್ವ ಎಂದರೇನು ಅಂತ ಕೇಳಿದ್ರೆ, ಹೌದಾ? ಉತ್ತರ ನೋಡಿ, ಪ್ರಜೆಗಳು ತಮ್ಮ ಪ್ರತಿನಿಧಿಯನ್ನು ಚುನಾವಣೆಯ ಮೂಲಕ ಆಯ್ಕೆ ಮಾಡಿ ಅವರಿಂದ ನಡೆಸಲಾಗುವ ರಾಜಕೀಯ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ಎನ್ನುವರು ಅಂತಕ್ಕಂಥದ್ದು. ಓಕೆ. ಅದಾದ ನಂತರ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡಿದ್ರೆ, ಪ್ರಜಾಪ್ರಭುತ್ವದ ಮಹತ್ವವೇನು ಅಂತ ಕೇಳಿದ್ರೆ ಉತ್ತರ, ಪ್ರಜಾಪ್ರಭುತ್ವ ಮಹತ್ವವೆಂದರೆ ಅಂತಕ್ಕಂಥದ್ದು ಇಲ್ಲಿ ನಿಮ್ ಪಾಯಿಂಟ್ ವೈಸ್ ನಿಮಗೆ ತಿಳಿಸುವಾಗಿದ್ದೀನಿ. ಆಡಳಿತವು ಪ್ರಜೆಗಳು ಆಯ್ಕೆ ಮಾಡಿದ ಪ್ರತಿನಿಧಿಗಳದ್ದೇ ಆಗಿರುತ್ತದೆ. ಎಲ್ಲರ ಸಮಾನತೆಗೆ ಇಲ್ಲಿ ಅವಕಾಶ ಇರ್ತದೆ. ಇಲ್ಲಿ ಕ್ರಮಬದ್ಧವಾಗಿ ಚುನಾವಣೆಗಳು ನಡೆದು ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸುತ್ತಾರೆ ಅಂತಕ್ಕಂಥದ್ದು. ವಿಷಯಗಳ ಬಗ್ಗೆ ಚರ್ಚೆ ನಡೆದು ಜನಪರ ನಿರ್ಧಾರಗಳನ್ನು ಕೈಗೊಳ್ಳಲಾಗುತ್ತದೆ ಅಂತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಜನರು ವಿವೇಕದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇದೆ ಅಂತ ನೋಡ್ಬೋದು. ಓಕೆ, ಮೂರನೇದು ಪ್ರಜಾಪ್ರಭುತ್ವದ ಸವಾಲುಗಳು ಅಂತ ನೋಡಿದಾರೆ ಇಲ್ಲಿ ಉತ್ತರ ಪ್ರಜಾಪ್ರಭುತ್ವದ ಸವಾಲುಗಳು ಅಂತಕ್ಕಂಥ ಬರೋದು ಇಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಮತ ಗಳಿಸಲು ಕೆಲವೊಮ್ಮೆ ಹಣದ ಆಮಿಷ ಮತ್ತು ಬಾಹುಬಲ ಬಲಗಳನ್ನು ಬಳಸಲಾಗುತ್ತದೆ ಅಂತಕ್ಕಂಥದ್ದು. ಚುನಾವಣೆಯಲ್ಲಿ ಜಾತಿ, ಮತ, ಭಾಷೆಗಳು ಪ್ರಭಾವ ಬೀರುತ್ತವೆ ಅಂತಕ್ಕಂಥದ್ದು. ಚುನಾಯಿತ ಪ್ರತಿನಿಧಿಗಳು ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷವನ್ನು ತೊರೆದು ಇನ್ನೊಂದು ಪಕ್ಷವನ್ನು ಸೇರುತ್ತಾರೆ. ಇಂಥ ಇಂಥ ಪಕ್ಷಾಂತರದಿಂದ ಸರ್ಕಾರವು ಅಸ್ಥಿರಗೊಳ್ಳುತ್ತದೆ. ಈ ವ್ಯವಸ್ಥೆಯಲ್ಲಿ ಪುಂಡರು, ಅಪರಾಧಿಗಳು ಆಯ್ಕೆಗೊಳ್ಳುವ ಸಂಭವವಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇ ನೋಡಿ, ನಾಲ್ಕನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ, ಮತದಾನದ ಮಹತ್ವವೇನು ಅಂತ ಕೇಳಿದ್ರೆ ಉತ್ತರ ನೋಡಿ, ಪ್ರಜೆಗಳು ತಮಗಿಷ್ಟವಾದ ಪ್ರತಿನಿಧಿಯನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡುವ ಮೂಲಕ ಅಭಿಪ್ರಾಯವನ್ನು ತಿಳಿಸಲು ಮತದಾನವು ಸಹಾಯವಾಗುತ್ತದೆ. ಇಲ್ಲಿ ಎಲ್ಲಾ ವರ್ಗದ ಜನರ ಪ್ರಾತಿನಿಧ್ಯಕ್ಕೆ ಅವಕಾಶ ನೀಡುತ್ತದೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಕ್ಕೆ ಆಯ್ತು. ಈಗ ಮೂರನೇ ರೋಮನಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಇದೆ, ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಮೊದಲನೇ ನೋಡಿ, ಚುನಾವಣಾ ಪ್ರಚಾರವನ್ನು ನಡೆಸಲು ಅಭ್ಯರ್ಥಿಗಳು ಅನುಸರಿಸುವ ವಿಧಾನಗಳು ಅಂತ ಕೇಳಿದ್ದಾರೆ. ಉತ್ತರ, ಚುನಾವಣಾ ಪ್ರಚಾರವನ್ನು ನಡೆಸಲು ಅಭ್ಯರ್ಥಿಗಳು ಅನುಸರಿಸುವ ವಿಧಾನಗಳು ನೋಡುವುದಾದ್ರೆ ಇಲ್ಲಿ ನೋಡಿ, ಚುನಾವಣಾ ಆಯೋಗ ನೀಡಿದ ನಿಯಮಗಳನ್ನು ಪಾಲಿಸಬೇಕು ಅವರು. ಆ ನಂತರ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಯನ್ನು ಜನರಿಗೆ ತಿಳಿಸುವುದು ಅಂತಕ್ಕಂಥದ್ದು. ಆ ನಂತರ ವಿವಿಧ ಕಾರ್ಯಕ್ರಮಗಳು ಮತ್ತು ಯೋಜನೆಗಳನ್ನು ತಿಳಿಸುವುದು ಚುನಾವಣಾ ಪ್ರಚಾರ ಟೈಮ್ನೊಳಗೆ. ಓಕೆ, ಎರಡನೇ ನೋಡಿ, ಪ್ರಜಾಪ್ರಭುತ್ವದ ಯಶಸ್ವಿಯಲ್ಲಿ ನಮ್ಮ ಪಾತ್ರ. ನಮ್ಮ ಪಾತ್ರ ಏನಿದೆ ನೋಡಿದ್ರೆ ಉತ್ತರ, ಪ್ರಜಾಪ್ರಭುತ್ವದ ಯಶಸ್ವಿಯಲ್ಲಿ ನಮ್ಮ ಪಾತ್ರ ಬಗ್ಗೆ ನೋಡುವುದಾದ್ರೆ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗೇನೆ. ಪ್ರತಿಯೊಬ್ಬರು ಮತ ಚಲಾಯಿಸಬೇಕು. ಎರಡನೇದು, ಪ್ರಜೆಗಳು ಸರಿಯಾದ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕು ಫಸ್ಟ್. ಅದು ಚುನಾವಣಾ ಸಮಯದಲ್ಲಿ ಪ್ರಜೆಗಳು ಆಮಿಷಗಳಿಗೆ ಒಳಗಾಗಬಾರ್ದು. ನಾನು ಅದು ಕೊಡ್ತೀನಿ, ಇದು ಕೊಡ್ತೀನಿ, ನನಗೆ ಓಟ್ ಹಾಕ್ರಿ ಅಂತಂದಾಗ ಅದಕ್ಕೆ ಒಳಗಾಗಬಾರ್ದು, ಒಳ್ಳೆಯವರನ್ನ ಆಯ್ಕೆ ಮಾಡಬೇಕು. ಅದ ನಂತರ ಪ್ರಜಾಪ್ರಭುತ್ವದ ಯಶಸ್ಸು ಪ್ರಜೆಗಳನ್ನು ಆಧರಿಸಿದೆ. ಒಳ್ಳೆ ನಾಯಕ ಆಯ್ಕೆ ಆಗ್ಬೇಕಂದ್ರೆ ಇನ್ನ ಒಳ್ಳೆ ಪ್ರಜಾಪ್ರಭುತ್ವ ಇರ್ಬೇಕಂದ್ರೆ ಒಳ್ಳೆ ನಾಯಕ ಇದ್ರೆ ಪ್ರಜಾಪ್ರಭುತ್ವ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ಆದ ಕಾರಣ ಪ್ರಜಾಪ್ರಭುತ್ವ ಯಶಸ್ಸು ಪ್ರಜೆಗಳನ್ನು ಆಧರಿಸಿದೆ, ನಮ್ಮನ್ನು ಆಧರಿಸಿರ್ತಕ್ಕಂಥದ್ದು. ಓಕೆನಾ? ರೈಟ್ ಮಕ್ಕಳೇ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಪ್ರಶ್ನೋತ್ತರ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಪ್ರಶ್ನೋತ್ತರ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. Thank you, thank you for watching. Bye.